ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ತುಂಬಾ ಜನ ಒಂದೇ ಪ್ರಶ್ನೆ ಕೇಳ್ತಾ ಇದ್ದೀರಾ, ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಮನೆಯಲ್ಲಿ ಮಾಡಬಹುದಾ ಅಂತ. ಈ ಒಂದು ದೀಪಾರಾಧನೆ ಮನೆಯಲ್ಲಿ ಮಾಡಬಹುದಾ, ಮಾಡಬಾರ್ದಾ? ಮಾಡಬಾರ್ದು ಅಂದ್ರೆ ಯಾವ ಕಾರಣಕ್ಕೆ ಮಾಡಬಾರ್ದು, ಮಾಡಬಹುದು ಅಂದ್ರೆ ಯಾವ ಸಮಯದಲ್ಲಿ ಮಾಡಬಹುದು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತೀನಿ. ತುಂಬಾ ಜನ ಇದೇ ಪ್ರಶ್ನೆ ಕೇಳ್ತಾ ಇದ್ದಿದ್ರಿಂದ ವಿಡಿಯೋದಲ್ಲೇ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದು, ದೀಪಗಳನ್ನ ದಾನ ಮಾಡೋದು ತುಂಬಾನೇ ಶ್ರೇಷ್ಠವಾದಂತ ಕೆಲಸ. ಹಾಗೇನೆ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಮಾಡೋದು ಕೂಡ ತುಂಬಾ ಒಳ್ಳೇದು. ಒಂದು ವರ್ಷದಲ್ಲಿ ನಾನಾ ಕಾರಣಗಳಿಂದ ನಾವು ಮನೆಯಲ್ಲಿ ದೀಪ ಹಚ್ಚೋದು ಸ್ಕಿಪ್ ಆಗಿರುತ್ತೆ. ನಾನಾ ಕಾರಣಗಳಿಂದ ದೀಪ ಹಚ್ಚೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಅದರಿಂದ ಬರುವಂತ ದೋಷಗಳ ನಿವಾರಣೆಗೋಸ್ಕರ ನಾವು ಈ ರೀತಿ ಕಾರ್ತಿಕ ಮಾಸದಲ್ಲಿ ಒಂದೇ ಒಂದು ದಿನ ಆದ್ರೂನು ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನ ಮಾಡ್ಬೇಕು. ಇದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಹಾಗೇನೆ ಯಾವ ದೇವಸ್ಥಾನದಲ್ಲಿ ಮಾಡ್ಬೇಕು ಅಂತಂದ್ರೆ ನಿಮ್ಮ ಮನೆಯ ಹತ್ರದಲ್ಲೇ ಇರುವಂತ ಯಾವುದೇ ದೇವಸ್ಥಾನದಲ್ಲಿ ಬೇಕಾದ್ರೂ ನೀವು ಈ ದೀಪಾರಾಧನೆಯನ್ನ ಮಾಡಬಹುದು. ಅಂದ್ರೆ ಆಂಜನೇಯ ಸ್ವಾಮಿ, ಸುಬ್ರಹ್ಮಣ್ಯೇಶ್ವರ, ಶಿವನ ದೇವಸ್ಥಾನ, ವಿಷ್ಣುವಿನ ದೇವಸ್ಥಾನ, ಗುರುಗಳ ದೇವಸ್ಥಾನ, ಹೀಗೆ ಅಥವಾ ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ನದಿ ತೀರದಲ್ಲೂ ಕೂಡ ಹಚ್ಚಬಹುದು. ಮತ್ತೆ ಹರಳಿ ಮರದತ್ರ ಕೂಡ ಈ ಒಂದು ದೀಪಾರಾಧನೆಯನ್ನ ಮಾಡಬಹುದು. ಈಗ ಹೇಳಿ, ನಿಮಗೆ ನೀವಿರೋ ಜಾಗದಲ್ಲಿ ನಿಮ್ಮ ಮನೆ ಹತ್ರದಲ್ಲಿ ನಿಮಗೆ ಹರಳಿ ಮರ ಇದ್ರುನು, ಅಂದ್ರೆ ಅಶ್ವತ್ಥ ಕಟ್ಟೆ ಅಂತ ಏನ್ ಹೇಳ್ತೀವಿ, ಅಶ್ವತ್ಥ ಕಟ್ಟೆ ಹತ್ರದಲ್ಲಿದ್ರೆ ಹರಳಿ ಮರದ ಹತ್ರ ಕೂಡ ನೀವು ಈ ದೀಪಾರಾಧನೆಯನ್ನ ಮಾಡಬಹುದು ಅಥವಾ ದೇವಸ್ಥಾನಗಳಲ್ಲಿ ಮಾಡಬಹುದು. ಆದ್ರೆ ಆದಷ್ಟು ದೇವಸ್ಥಾನದಲ್ಲೇ ಈ ದೀಪನ ಹಚ್ಚಿ. ಮನೆಯಲ್ಲಿ ಹಚ್ಚಬಾರ್ದು ಅಂತ ಏನೂ ಇಲ್ಲ, ಆದ್ರೆ ದೇವಸ್ಥಾನದಲ್ಲಿ ಹಚ್ಚೋದು ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ಸ್ ಅನ್ನ ಕೊಡುತ್ತೆ. ನಾವು ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಹೆಚ್ಚಾಗಲಿ ಅಂತ ದೀಪಾರಾಧನೆ ಮಾಡುವಂಥದ್ದನ್ನ ಮನೆಯಲ್ಲೇ ಮಾಡಬಹುದು. ಅದನ್ನ ನಾನು ಕೂಡ ಈಗಾಗ್ಲೇ ನಿಮ್ಗೆ ತಿಳಿಸಿದ್ದೀನಿ. ಬೆಲ್ಲದ ದೀಪ, ನೆಲ್ಲಿಕಾಯಿ ದೀಪ, ತಂಬಿಟ್ಟಿನ ದೀಪಗಳು, ಈ ರೀತಿ ನಾವು ಅದನ್ನ ಮನೆಯಲ್ಲಿ ಹಚ್ಚಬಹುದು. ಆದ್ರೆ ದೋಷದ ನಿವಾರಣೆಗೆ ಅಂತ ಹಚ್ಚುವಂತ ದೀಪಗಳನ್ನ ಆದಷ್ಟು ದೇವಸ್ಥಾನಗಳಲ್ಲೇ ಹಚ್ಬೇಕು. ಅದ್ರಲ್ಲೂ ಕೂಡ ಈ ರೀತಿ ನಾವು ಮುನ್ನೂರ ಅರವತ್ತೈದು ಬತ್ತಿಗಳನ್ನ ಇಟ್ಟು ಆ ತುಂಬಾ ದೊಡ್ಡ ದೀಪನ ಹಚ್ತಾ ಇರ್ತೀವಿ. ನೀವೇ ಯೋಚನೆ ಮಾಡಿ, ಈ ದೀಪ ನಾವು ಹಚ್ಚಿದ್ಮೇಲೆ ಕಡಿಮೆ ಅಂದ್ರೂನು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಈ ದೀಪ ಉರಿತಾ ಇರುತ್ತೆ. ನೀವು ಮನೆಯಲ್ಲಿ ಸಂಜೆ ದೀಪ ಹಚ್ಚಿದ್ರುನು ಅದಕ್ಕಿಂತ ಆ, ಹೆಚ್ಚು ಹೊತ್ತು ಕೂಡ ಉರಿಬಹುದು ಅಥವಾ ಕಡಿಮೆನೂ ಆಗ್ಬಹುದು. ಅಂದ್ರೆ ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ಮಾಡಿರ್ತಾರೆ, ಅದಕ್ಕೆ ತಕ್ಕಂತ ಎಚ್ಚರಿಕೆಗಳನ್ನ, ಮುನ್ನೆಚ್ಚರಿಕೆಗಳನ್ನ ಅವರು ತಗೊಂಡಿರ್ತಾರೆ. ಮತ್ತೆ ಈ ನಾವು ಈ ದೀಪದೊಳಗಡೆ ತುಂಬಾ ದೊಡ್ಡ ಬತ್ತಿಗಳನ್ನ ಹಾಕಿ ದೀಪ ಹಚ್ಚಿರ್ತೀವಿ. ಆ ದೀಪ ಉರಿತಾ ಕೊನೆ ಕೊನೆಗೆ ಅಷ್ಟು ಬತ್ತಿಗಳು ಕೂಡ ಅಂಟ್ಕೊಳ್ಳುತ್ತೆ. ಆ ದೀಪದ ಜ್ವಾಲೆ ತುಂಬಾ ಜೋರಾಗುತ್ತೆ. ಮನೆಯಲ್ಲಿ ಯಾವಾಗ್ಲೂ ಅಷ್ಟೇನೆ ದೀಪಗಳು ತುಂಬಾ ಶಾಂತವಾಗಿ ಪ್ರಶಾಂತವಾಗಿ ಉರಿತಾ ಇರ್ಬೇಕು.
ಯಾವುದೇ ಕಾರಣಕ್ಕೂ ದೀಪದ ಜ್ವಾಲೆ ಜೋರಾಗಬಾರ್ದು. ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ಮುಂದೆ ಬರುವಂತ ಯಾವ್ದಾದ್ರೂ ಅಪಾಯದ ಸೂಚನೆ ಇದ್ದಾಗ ದೀಪ ಹಚ್ಚಿದಾಗ ಒಂದೇ ಒಂದು ಕ್ಷಣ ಹೀಗೆ ಅದ್ರ ಜ್ವಾಲೆ ಜೋರಾಗಿ ಹಾಗೆ ಕಡಿಮೆ ಆಗ್ಬಿಡುತ್ತೆ. ಅದು ಯಾವುದರ ಸೂಚನೆ ಬೇಕಾದ್ರೂ ಆಗಿರಬಹುದು. ಮುಂದೆ ಏನಾದ್ರೂ ಒಂದು ಅಪಾಯ ಬರುತ್ತೆ ಅಂತನೋ, ಅಥವಾ ಒಂದು ಒಳ್ಳೆ ಸಮಯ ಬರುತ್ತೆ ಅಂತನೋ, ಅಥವಾ ನಮ್ಮ ಮನೇಲಿ ಏನೋ ಇದ್ದಂತ ಒಂದಷ್ಟು ದೋಷಗಳ ನಿವಾರಣೆ ಆಗಿದೆ ಅಂತನೋ, ಈ ರೀತಿ ಸೂಚನೆಗಳು ಅದರಿಂದ ನಮಗೆ ಸಿಗುತ್ತೆ. ಹಾಗೇನೆ ಬತ್ತಿ ಪೂರ್ತಿಯಾಗಿ ಉರಿದು ಹೋಗುವಂಥದ್ದು, ದೀಪ ತುಂಬಾ ಕಪ್ಪಾಗುವಂಥದ್ದು, ಈ ರೀತಿ ಎಲ್ಲ ಕೆಲವು ಸಲ ಇದು ಅಸ್ ಅಕಸ್ಮಾತ್ ಆಗಿ ಆಗುತ್ತೆ ಬಿಡಿ. ಯಾಕಂದ್ರೆ ದೀಪ ಹಚ್ಚಿದಾಗ ಅದರ ಆಪೋಸಿಟ್ ಆಗಿ ಗಾಳಿ ಬೀಸಿದಾಗ ಬತ್ತಿ ಹಿಂದಕ್ಕೆ ಉರ್ಕೊಂಡು ಹೋಗ್ಬಿಡತ್ತೆ. ಇದೆಲ್ಲ ತಪ್ಪು ಅಂತ ಹೇಳಲ್ಲ. ಆದ್ರೆ ಯಾವಾಗ್ಲೋ ಒಂದು ಸಲ ಮನೆಯಲ್ಲಿ ಈ ತರ ಎಲ್ಲ ಆದಾಗ ಅದೆಲ್ಲ ಏನು ಅನ್ಸೋದಿಲ್ಲ. ಪದೇ ಪದೇ ಆಗ್ತಾ ಇದ್ರೆ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗಿದೆ ಅಂತ ಅರ್ಥ. ಹೀಗಿರುವಾಗ ನೀವು ದೇವ್ರ ಮನೆಯಲ್ಲಿ ಏನಾದ್ರೂ ಈ ರೀತಿ ನೀವು ದೊಡ್ಡ ದೀಪನ ಹಚ್ಚಿಟ್ಟಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಆ ಕೊನೆಯಲ್ಲಿ ಅಂದ್ರೆ ಇನ್ನೇನು ದೀಪ ಆ, ಇರೋ ಎಣ್ಣೆ ಎಲ್ಲ ಖಾಲಿ ಆಗ್ತಾ ಬತ್ತಿ ಪೂರ್ತಿಯಾಗಿ ಹೊತ್ಕೊಳ್ಳೋಕೆ ಶುರು ಆಗುತ್ತಲ್ಲ, ಆಗ ಅದ್ರ ಜ್ವಾಲೆ ತುಂಬಾನೇ ಜೋರಾಗುತ್ತೆ. ನೀವು ತುಂಬಾ ಹುಷಾರಾಗಿ ನೋಡ್ಕೋಬೇಕು. ಅಥವಾ ಆ ದೀಪ ಪೂರ್ತಿ ಉರಿದು ಅದು ಶಾಂತ ಆಗೋವರೆಗೂ ಕೂಡ ನೀವು ಎಚ್ಚರವಾಗಿದ್ದು ಅದನ್ನ ನೋಡ್ಕೋಬೇಕು. ಈ ರೀತಿ ಎಲ್ಲ ನೀವು ಮಾಡ್ಕೊಳ್ತೀರಾ ಅಂದ್ರೆ ಬೇಕಾದ್ರೆ ನೀವು ಮನೆಯಲ್ಲಿ ಈ ದೀಪನ ಹಚ್ಕೋಬಹುದು. ನನ್ನ ಪ್ರಕಾರ ಹೇಳೋದಾದ್ರೆ ನೀವು ದೇವಸ್ಥಾನದಲ್ಲಿ ಹಚ್ಚೋದು ತುಂಬಾ ಒಳ್ಳೇದು. ತುಂಬಾ ಜನ ಇರ್ತಾರೆ, ನೋಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಮತ್ತೆ ಆ ದೀಪ ಪೂರ್ತಿ ಎಲ್ಲ ಉರಿದು ಆದ ನಂತರ ಪೂರ್ತಿ ಕಪ್ಪಾಗಿರುತ್ತೆ. ಅದನ್ನ ಮನೆಯಲ್ಲಿ ಇಟ್ಕೊಳ್ಳೋ ಹಾಗೂ ಇಲ್ಲ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಅದನ್ನೆಲ್ಲ ಹೊರಗಡೆ ಹಾಕ್ಬೇಕು. ಮತ್ತೆ ಆ ದೀಪದ ಕೆಳಗಡೆ ನೀವು ಇಟ್ಟಿರುವಂತ ಅಕ್ಕಿ ಬೆಲ್ಲ ಏನ್ ಇಟ್ಟಿರ್ತೀರಾ ಅದನ್ನೆಲ್ಲಾನು ಕೂಡ ನೀವು ಮತ್ತೆ ತಗೊಂಡೋಗಿ ದೇವಸ್ಥಾನಕ್ಕೆ ಕೊಡ್ಬೇಕು. ಅದನ್ನ ನೀವು ಯೂಸ್ ಮಾಡೋ ಹಾಗಿಲ್ಲ. ದೇವಸ್ಥಾನದಲ್ಲಿ ಈ ದೀಪನ ಹಚ್ಚೋದ್ರಿಂದ ಅದನ್ನೆಲ್ಲ ಅವರೇ ತಗೋತಾರೆ. ನಾವು ಎಲೆ ಮೇಲೆ ಅಥವಾ ಅಡಕೆ ತಟ್ಟೆ ಮೇಲೆ ದೀಪ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಬಂದ್ಬಿಡ್ತೀವಿ. ಅದಾದ್ಮೇಲೆ ಆ ದೀಪ ಎಲ್ಲ ಕೂಡ ಉರಿದು ಶಾಂತವಾದ್ಮೇಲೆ ಅದನ್ನೆಲ್ಲ ಅವರು ತೆಗೆದು ಹಾಕ್ತಾರೆ. ಮತ್ತೆ ಅಕ್ಕಿ ಬೆಲ್ಲ ಅದೆಲ್ಲ ಸಪ್ರೇ ಸಪ್ರೇಟ್ ಆಗಿ ಅವರು ಒಂದ್ ಕಡೆ ಚೀಲದಲ್ಲಿ ತುಂಬಿಟ್ಕೋತಾರೆ. ಬರುವಂತ ಜನರಿಗೆ ಅದನ್ನ ಪ್ರಸಾದ ಮಾಡಿ ಹಂಚ್ತಾರೆ. ಹೀಗಿರುವಾಗ ನೀವು ಮನೆಯಲ್ಲಿ ದೀಪ ಹಚ್ಚೋದಾದ್ರೆ ಆ ಅಕ್ಕಿ ಬೆಲ್ಲ ಅದನ್ನೆಲ್ಲ ನೀವು ಇಟ್ಕೊಳ್ಳೋ ಹಾಗಿಲ್ಲ. ಮತ್ತೆ ನೀವು ಅದನ್ನ ದೇವಸ್ಥಾನ ಕೊಡೋದಕ್ಕೆ ಹೋಗ್ಲೇಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬಾ ಜನ ಇದನ್ನೇ ಪ್ರಶ್ನೆ ಕೇಳ್ತಾ ಇದ್ರಿ. ಕೆಲವ್ರು ನಾನು ಹಚ್ಚಬೇಡಿ ಅಂತಾನೆ ಹೇಳಿದ್ದೀನಿ. ಆ ಮತ್ತೆ ಇಷ್ಟೊಂದು ವಿವರವಾಗಿ ಕಮೆಂಟ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಕೂಡ ಕಷ್ಟ ಆಗತ್ತೆ. ಆ ಕಾರಣದಿಂದ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈಗ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸಾಧಾರಣವಾಗಿ ಪೂಜೆ ಮಾಡುವಾಗ್ಲೇನೆ ಆ ಸೀರೆ ಉಟ್ ಇಟ್ಟಿರ್ತೀರಾ ದೇವ್ರಿಗೆ, ಅಥವಾ ಬ್ಲೌಸ್ ಪೀಸ್ ಇಟ್ಟಿರ್ತೀರಾ, ಅಥವಾ ಕೆಳಗಡೆ ಒಂದು ಮಡಿ ಬಟ್ಟೆನ ಹಾಸಿ ನೀವು ಪೂಜಾ ಸಾಮಾನೆಲ್ಲ ಇಟ್ಟು ಪೂಜೆ ಮಾಡಿರ್ತೀರಾ. ಅಂತ ಟೈಮಲ್ಲೇನೆ ಆ ಗಂಧದ ಕಡ್ಡಿದು ಅಂದ್ರೆ ಊದ್ಬತ್ತಿದು ಕಿಡಿ ಬಿದ್ದಿರತ್ತೆ, ಕರ್ಪೂರ ತಾಗಿರತ್ತೆ, ದೀಪ ತಾಗಿದೆ. ಈಗ್ಲೂ ಕೂಡ ಎಷ್ಟೋ ಜನ ತುಳಸಿಗೆ ನಾವು ಸೀರೆ ಉಡ್ಸಿದ್ವಿ, ದೀಪ ತಾಗಿ ಒಂದ್ ಸೈಡಲ್ಲಿ ಸುಟ್ಟು ಹೋಗ್ಬಿಟ್ಟಿದೆ, ಕಿಡಿ ಬಿದ್ದ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಾ. ಹೀಗಿರುವಾಗ ಇಷ್ಟು ದೊಡ್ಡ ದೀಪ ನೀವು ಮನೆಯಲ್ಲಿ ಹಚ್ಚಿ ಕೊನೆಯಲ್ಲಿ ಅದರ ಜ್ವಾಲೆ ಜೋರಾದಾಗ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು ಹೇಳಿ ಅಲ್ವಾ?
ಹಾಗಾಗಿನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಆದಷ್ಟು ದೇವಸ್ಥಾನದಲ್ಲೇ ಹಚ್ಚಿ. ಇನ್ನೂ ಕೂಡ ಸಾಕಷ್ಟು ಸಮಯ ಇದೆ, ಇನ್ನು ಎರಡು ವಾರಗಳ ಕಾಲ ನಮ್ಗೆ ಕಾರ್ತಿಕ್ ಮಾಸನೇ ಇರುತ್ತೆ. ಹಾಗಾಗಿ ನಿಮಗೆ ನಾಳೆ ಹುಣ್ಣಿಮೆ ದಿನ ದೀಪ ಹಚ್ಚೋದಿಕ್ ಆಗ್ಲಿಲ್ಲ ಅಂತ ಅಂದ್ರೂ ಕೂಡ ಬೇರೆ ದಿನ ಹೋಗಿ ಹಚ್ಚಿ. ಅಥವಾ ನೀವು ಮನೆಯಲ್ಲೇ ಹಚ್ತೀವಿ, ದೇವಸ್ಥಾನಕ್ಕೆ ಹೋಗೋದಿಕ್ ಸಾಧ್ಯನೇ ಇಲ್ಲ ಅಂತ ಅಂದ್ರೆ ಚಿಕ್ಕ ಚಿಕ್ಕ ಮಣ್ಣಿನ ದೀಪ ಹಚ್ಚಿ. ಇದೇ ರೀತಿ ಅಡಕೆ ತಟ್ಟೆ ಆಗ್ಲಿ ಅಥವಾ ಮುತ್ತುಗದ ಎಲೆ ಆಗ್ಲಿ ತಗೊಳ್ಳಿ, ಅದ್ರ ಮೇಲೆ ಅಕ್ಕಿನ ಹಾಕಿ ಎರಡು ಬೆಲ ಎರಡು ವಿಳ್ಯದೆಲೆ ಇಡ್ಬೇಕು. ಎರಡೆರಡು ವಿಳ್ಯದೆಲೆ ಅಂದ್ರೆ ನಾಲ್ಕು ವಿಳ್ಯದೆಲೆ ಇಡ್ಬೇಕು. ಅದ್ರ ತೊಟ್ಟು ದೇವ್ರ ಕಡೆ, ತುದಿ ನಿಮ್ ಕಡೆ, ಆ ರೀತಿ ವಿಳ್ಯದೆಲೆನ ಇಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಎರಡು ಎಲೆಗಳ ಮೇಲೂ ಕೂಡ ಒಂದೊಂದು ಬೆಲ್ಲದ ಚೆನ್ನ ಇಡ್ಬೇಕು. ಅದ್ರ ಮೇಲೆ ಮಣ್ಣಿನ ದೀಪಗಳು, ಚಿಕ್ಕ ಚಿಕ್ಕ ಎರಡು ಮಣ್ಣಿನ ದೀಪ ಇಟ್ಟು ಆ ಎರಡೂ ಮಣ್ಣಿನ ದೀಪಕ್ಕೂ ಕೂಡ ತುಪ್ಪನ ಹಾಕಿ ಎರಡೆರಡು ಬತ್ತಿಗಳನ್ನ ಹಾಕಿ ದೀಪ ಹಚ್ಚಿ. ಈ ರೀತಿ ಬೇಕಾದ್ರೆ ನೀವು ಮನೆಯಲ್ಲೇ ಕಾರ್ತಿಕ ದೀಪಾರಾಧನೆಯನ್ನ ಮಾಡಬಹುದು. ಆದ್ರೆ ಮುನ್ನೂರ ಅರವತ್ತೈದು ಬತ್ತಿ ದೀಪ ಹಚ್ಚುತ್ತೀರಾ ಅಂದ್ರೆ ದಯವಿಟ್ಟು ದೇವಸ್ಥಾನದಲ್ಲಿ ಹಚ್ಚಿ. ನವರಾತ್ರಿ ಸಮಯದಲ್ಲಿ ಅಖಂಡ ದೀಪ, ನಂದಾ ದೀಪ ಈ ತರ ಎಲ್ಲ ಹಚ್ತಾ ಇರ್ತೀರಾ. ಅಂತ ದೀಪಗಳು ಕೂಡ ಯಾವಾಗ್ಲೂ ಶಾಂತವಾಗಿ ಪ್ರಶಾಂತವಾಗಿ ಉರಿತಾ ಇರತ್ತೆ. ಆದ್ರೆ ಈ ಒಂದು ಮುನ್ನೂರ ಅರವತ್ತೈದು ಬತ್ತಿಯನ್ನ ನಾವೇನ್ ಇಟ್ಟು ದೀಪ ಹಚ್ತೀವಿ, ಅದು ಕೊನೆಯಲ್ಲಿ ಅದರ ಒಂದು ಜ್ವಾಲೆ ತುಂಬಾ ಜೋರಾಗಿರತ್ತೆ. ಮನೆಯಲ್ಲಿ ಹೋಮದ ಅಗ್ನಿ ಒಂದು ಬಿಟ್ಟು ದೀಪಗಳ ಜ್ವಾಲೆ ಇಷ್ಟು ಜೋರಾಗಿ ಉರಿಬಾರ್ದು. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇದ್ರ ಮೇಲೆ ನಿಮ್ಮಿಷ್ಟ. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತೀರಾ, ಬೇರೆ ಬೇರೆ ವಿಡಿಯೋಗಳನ್ನು ನೋಡ್ತಾ ಇರ್ತೀರಾ, ತುಂಬಾ ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಒಬ್ರು ಈ ತರ ಹೇಳ್ತಾರೆ, ಒಬ್ರು ಆ ತರ ಹೇಳ್ತಾರೆ ಅಂತ. ನೀವು ಯಾವುದನ್ನ ನಂಬ್ತೀರೋ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಭಕ್ತಿ ಜೊತೆಗೆ ಸೇಫ್ಟಿನೂ ತುಂಬಾ ಮುಖ್ಯ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ಆದಷ್ಟು ಇಂಥ ದೀಪಗಳನ್ನ ದೇವಸ್ಥಾನದಲ್ಲಿ ಹಚ್ಚೋದು ತುಂಬಾ ಒಳ್ಳೇದು. ಅಥವಾ ನೀವು ಮನೆಯಲ್ಲೇ ಹಚ್ತೀರಾ ಅಂದ್ರೆ ನಾನೀಗ ತಿಳಿಸ್ದಾಗೆ ಕಾರ್ತಿಕ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ, ತುಂಬಾ ಸರಳವಾಗಿ, ಅದು ಕೂಡ ಒಳ್ಳೇದೇನೆ. ಈ ಮಾಹಿತಿ ನಿಮಗೆ ತುಂಬಾನೇ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?